BP ಏರದ ಅವ್ರಿಗೆ.
ಹೌದು, BP ward ಮಾಡ್ಕೊಂಡಾರ್ರಿ ವಾರ್ಡ್.
ಇನ್ನೊಂದು ಸಂದಿಗೆ ನೋಡ್ರಿ, ಅವ್ರು ಕಲ್ಲು ತಗೊಂಡೇ ಬರ್ತಾರೆ ನಿಮ್ಗೆ ಹುಡ್ಲಿಕ್ಕೆ ದೂರ ಸರಿ ಮತ್ತ ಅವ್ರು.
ಹೌದಾ?
ಒಂದೇ ಮಾತಂದೆ ನಾನು.
ಏನತ್ರಿ?
ಮಗಲಾಗ ಹುಡುಗಿ ಮೇಳದಪ್ಪ ಒಂಜರ ದೂರ ಸರಿ, ನಮ್ಮ ಹುಡುಗರು ತಲಿ ಒಂದ್ ಸ್ವಲ್ಪ ಇದು ಆತದ ನನ್ನ ಅವ್ರು ಹೇಳಿದ್ರ ಅವ್ರು.
ಏನ್ ಹೇಳ್ತಾರೆ?
ಏ ಮನ್ಯಾಗ ನಿನ್ನ ಹೆಂಡತಿನ ಒಬ್ಬಾಕಿ ಹುಡುಗಿನೇ ಅದಾಳ.
ಹಾ ಹಾ ಹಾ.
ನಿಮ್ಮ ತಂಗಿ ಇಟ್ಟು ಚೀಪ ನಿನ್ನ ಬುದ್ಧಿ.
ಹಾ ಹಾ.
ಹಾ?
ಬುದ್ಧಿ ಹ್ಯಾಂಗ್ರಿ ಮೇಡಮ್ ಅವ್ರ?
ಇಲ್ಲ ಇಲ್ಲ ಇಲ್ಲ, ನಿನ್ನ ಬುದ್ಧಿ ಇಟ್ಟು ಚೀಪ.
ಹಾ.
ದೂರ ಮಾಡ್ರೋ ನಿಮ್ಮ ಮನದಾನ ವ್ಯಸನ.
Hello hello hello
hello sound.
hello
ಮಚ್ಚರ ಗುಣಕ ಮಚ್ಚಿನ ಹೊಡದು
ಹೌದು ಹೌದು.
ಗಚ್ಚಿಡಿ ಮೊಗ ದಾಳ.
Hello hello.
ಇಡಬ್ಯಾಡ ಕಣ್ಣ ಮರವಿಗೆ ಕೆಡುತ್ತಾದ ಮಾಯದ ಯೋಗ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೊಕ್ಕಿ ಮೋರದಿ ಮಾಡ.
ಶಿಷ್ಯರಿರಕ್ಕ. ಅಣ್ಣ, ಏನು ಬೊಂಗರು?
ಯಾಕಡೆ ವರ್ಷದ್ರು.
ಒಂದು ಕ್ಲಿಯರ್ ಇಟ್ಬಿಡು ನೀನು, ಒಂದೇ ಇರ್ಲಕ್ಕಪ್ಪ ಕ್ಲಿಯರ್.
Hello hello.
ಇಡಬ್ಯಾಡ ಕಣ್ಣ, ಮರವಿಗೆ ಕೆಡುತ್ತಾದ
ಮಾಯದ
ಕಣ್ಣಿನ ಸಲುವಾಗಿ
ಸಣ್ಣಾಗಿ ಹೋಗ್ಯಾರೋ
ಮುಕ್ಕಿ ಮೊರಾದಿ ಮಣ್ಣ.
ಹರುಷ ದೂರ ಮಾಡನ ಮನದನ ವ್ಯಸನ ಮಾಚರ ಗುಣಕ ಬಚ್ಚಿದ ಹೊಡೆದು ಬಚ್ಚಿಡಿ ಮೊಗದ. ದೂರ ಮಾಡನ ಮನದನ ವ್ಯಸನ ಮಾಚರ ಗುಣಕ ಮಚ್ಚಿದ ಒಡದು ಗಾಚಿಡಿ ಮೊಗದಾನ.
ನೀರ ಮ್ಯಾಲಿನ ಗುರುಳಿ ಇದ್ದಾಗ ಜೀವನ ಯಾವಾಗ ಒಡಿತೈತಿ
ಯಾರಿಗೆಲ್ಲ ಕೋನ.
ಮಾನವ ಜನ್ಮಕ್ಕ
ಮರುತ ಬಂದಿರಪ್ಪ.
ಮಾಡ್ಕೊರ
ಪಾವ.
ಆಗಿ ತಿರಗ ಬ್ಯಾಡೋ ಅಡವಿಯ ದನ, ಮನುಷ್ಯತ್ವ ಎಂಬುದು
ಕಲೆ ಒಳ್ಳೆ ಗುಣ.
ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರೋ, ತೀರುದು ನಿಮ್ಮ ಋಣ.
ಹರಸದೇಂದನ ಹಡವನ ಹಸನ ದೂರ ಮಾಡನ ಮನದನ ವ್ಯಸನ ಚರಗುಣಕ ಮಚ್ಚದೊಡದು ಗಚ್ಚಡಿ ಮೊಗದಾನ.
ಆಗಿ ತಿರಗ ಬ್ಯಾಡೋ ಅಡವಿಯ ದನ, ಮನುಷ್ಯತ್ವ ಎಂಬುದು
ಕಲೆ ಒಳ್ಳೆ ಗುಣ.
ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರೋ, ತೀರುವುದು ನಿಮ್ಮ
ಹರುಷದಿಂದನ ಹಾಡುವೆನು ಹಸನ, ದೂರ ಮಾಡನ ಮನದನ ವ್ಯಸನ. ಚರಗುಣಕ ಮಚ್ಚಿದ ಒಡವೆ, ರಾಚಡಿ ಮಗದಾನ.
ಜಗದಾಗ ಹುಟ್ಟಿ ಗಳಿಸೋ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ
ತೊಡಬ್ಯಾಡ್ರು ಪಣ.
ಪಣ ತೊಟ್ಟವರೆಲ್ಲ ಪತ್ತನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದನ ಹಾಡುವೆನು ಹಸನ, ದೂರ ಮಾಡನ ಮನದನ ವ್ಯಸನ. ಚರಗುಣಕ ಮಚ್ಚಿದ ಒಡವೆ, ರಾಚಡಿ ಮಗದಾನ.
ಜಗದಾಗ ಹುಟ್ಟಿ ಗಳಿಸು ಒಳ್ಳೆಯ ಜನ, ವೈರತ್ವ ಯಾರು
ಜೋಡಿ ತೊಡಬ್ಯಾಡ್ರು ಪಣ.
ಪಣ ತೊಟ್ಟವರೆಲ್ಲ ಪತ್ತನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ದೂರ ಮಾಡನ ಮನದನ ವ್ಯಸನ. ಚರಗುಣಕ ಮಚ್ಚಿದ ಒಡವೆ, ರಾಚಡಿ ಮಗದಾನ.
ಮಂದಿ ಗೋಣ ಮುರಿದು, ಆ ಮಂದಿ ಗೋಣ ಮುರಿದು ಗಳಿಸ್ಬೇಡ್ರಿ ಹಣ, ಯಾವತ್ತು ನಗಬೇಕು ನಮ್ಮ ನಿಮ್ಮ ಮನ. ಯಾತಕ್ ಬಾರದು ವಸ್ತು ಯಾತಕ್ಕ ಗಳಿಸ್ತೀರಿ, ನಾಶ ಆಗೋದು ಒಂದು ದಿನ.
ಹರುಷದಿಂದನ ಹಾಡುವೆನು ಹಸನ, ದೂರ ಮಾಡನ ಮನದನ ವ್ಯಸನ. ಚರಗುಣಕ ಮಚ್ಚಿದ ಒಡವೆ, ರಾಚಡಿ ಮಗದಾನ.
ಮಂದಿ ಗೋಣ ಮುರಿದು ಗಳಿಸ್ಬೇಡ್ರಿ ಹಣ,
ಯಾವತ್ತ ನಗಬೇಕು ನಾವು ನಿಮ್ಮ ಮನ.
ಯಾತಕ್ ಬಾರದು ವಸ್ತು ಯಾತಕ್ಕ ಗಳಿಸ್ತೀರಿ, ನಾಶಿ ಆಗ್ತದ ಒಂದು ದಿನ. ಮನಿತನ ಯಪ್ಪ ಮನಿತನ, ಆ ಮನಿತನ, ಆ ಮನಿತನ, ಏ ಊರ್ತನ, ನಮ್ಮ ತಾಲೂಕುತನ,
ನಮ್ ಜಿಲ್ಲಾತನ.
ಏ
ಎಲ್ಲ ಒಟ್ಟು ಬರ್ಬೇಕಲ್ಲ ಅದ್ರಾಗ.
ನಮ್ಮ ಜಿಲ್ಲಾತನ ಬೇಡ, ನಮ್ಮ ತಾಲೂಕುತನ ಅಂದ್ರೆ ಅವ್ರಿಗೆ ಅಷ್ಟು BP ಏರದ ಅವ್ರಿಗೆ.
ಹೌದು, BP ವಾರ್ಡ್ ಮಾಡ್ಕೊಂಡಾರ್ರಿ ವಾರ್ಡ್.
ಇನ್ನೊಂದು ಸಂದಿಗೆ ನೋಡ್ರಿ, ಅವ್ರು ಕಲ್ಲು ತಗೊಂಡೇ ಬರ್ತಾರೆ ನಿಮ್ಗೆ ಹುಡ್ಲಿಕ್ಕೆ ದೂರ ಸರಿ ಮತ್ತ ಅವ್ರು.
ಹೌದಾ?
ಒಂದೇ ಮಾತಂದೆ ನಾನು.
ಏನತ್ರಿ?
ಮಗಲಾಗ ಹುಡುಗಿ ಮೇಳದಪ್ಪ ಒಂಜರ ದೂರ ಸರಿ, ನಮ್ಮ ಹುಡುಗರು ತಲಿ ಒಂದ್ ಸ್ವಲ್ಪ ಇದು ಆತದ ನನ್ನ ಅವ್ರು ಹೇಳಿದ್ರ ಅವ್ರು.
ಏನ್ ಹೇಳ್ತಾರೆ?
ಏ ಮನ್ಯಾಗ ನಿನ್ನ ಹೆಂಡತಿನ ಒಬ್ಬಾಕಿ ಹುಡುಗಿನೇ ಅದಾಳ.
ಹಾ ಹಾ ಹಾ.
ನಿಮ್ಮ ತಂಗಿ ಇಟ್ಟು ಚೀಪ ನಿನ್ನ ಬುದ್ಧಿ.
ಹಾ ಹಾ.
ಹಾ?
ಬುದ್ಧಿ ಹ್ಯಾಂಗ್ರಿ ಮೇಡಮ್ ಅವ್ರ?
ಇಲ್ಲ ಇಲ್ಲ ಇಲ್ಲ, ನಿನ್ನ ಬುದ್ಧಿ ಇಟ್ಟು ಚೀಪ.
ಹಾ.
ಇಲ್ಲಿ ನನ್ನ ಹೆಂಡತಿ ಬಂದಳೇನು, ನನ್ನ ತಂಗಿ ಬಂದಳೇನು,
ಹಾ ಹಾ.
ನೀ ಭಾಳ ಶಾಣೆ ಆಲಕ್ ಹೋಗ್ಬೇಡ.
ಹೌದು.
ಇದು ಅಫಜಲ್ಪುರ ತಾಲೂಕ್ ಅದ ರೀ, ನೀವು ತಿಳ್ಕೋಬೇಕು.
ಹೌದ್ರಿ. ಹೆಂಗ್ರಿ?
ನಾ ಏನ್ ಹೇಳಿನಿ, ಇಲ್ಲಿ ಮನರಂಜನೆ ಕಾರ್ಯಕ್ರಮ ಆಗ್ಬೇಕು.
ಏನ್ರಿ? ಆಗ್ಬೇಕು.
ನೀ ಏನಾರ ಹಾಡಿದ್ರ ಜೇವ್ರ ಚನ್ನಬಸಪ್ಪಗೌಡ್ರಂಗ ಆತೇನು, ಅವಿನಾಳ್ ಚಂದ್ರಮುತ್ಯರಂಗ ಆತೇನು, ಯಲಾಟಿ ನೀಲವ ಹಿಂಗ ಆತೇನು?
ಆಗಲ್ಲ ಆಗಲ್ಲ. ಆಗಲ್ರಿಪ್ಪ. ಹಾ ಹಾ.
ನೀ ಏನ್ ಹಾಡಿದ್ರು ಅವ್ರಂಗ ಆಗಲಕ್ ಬರಲ್ಲ.
ಇವರು BP ಗುಳಿಗೆ ಆಗ್ಯಾವ್ರಿ, BP ಗುಳಿಗೆ ಆಗ್ಯಾವ ಇವ್ರು. ಅವ್ ತರ್ಸ್ರಿ ಪಟ್ನೆ.
ಇರ್ಲಿ ನೋಡ್ರಿ, ಇದು ಅವಾಗಿನವ್ರು ಹಾಡಿದ್ರೆ ಹೆಂಗ ಆತಿತ್ತು ಗೊತ್ತದನು?
ಹೌದು. ಹೆಂಗ್ರಿ?
ಗುಡಿ ಒಳಗ ಕಟ್ಟಿರ್ತಕ್ಕಂಥ ಕಂಠಮಾಲಿ ಇಳಿಯೋದು ಏರೋದು ಮಾಡ್ತಿತ್ತು.
ಮಾಡ್ತಿತ್ತು.
ಇವಾಗಿನವ್ರು ಹಾಡ್ಕತ್ತನ ಮಂದಿ.
ಈಗ ಹಾಡನ ಮಂದಿ ಏಳೋದು ಕುಂದ್ರದು ಏಳೋದು ಕುಂದ್ರದು ಮಾಡಕತ್ತಾರ ಅವ್ರು.
ಹೌದು
ಮಕ್ಕಳದು ಹೇಳದು, ಮಕ್ಕಳದು ಹೇಳದು.
ಅದಕ್ಕೆ ಇರ್ಲಿ, ಏನಪ್ಪಾ ಅಂತ ಕೇಳಿದ್ರ, ಅಮೋಘ ಸಿದ್ಧಗಂಧರ್ವ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧರ್ವ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಇರ್ಲಿ. ಹೆಂಗ್ರಿ? ಒಡೆಯ ಒಡೆಯ.
ಹೌದಾ?
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ ತಂದ್ರು ಮಾತಾಡದ ವಿಷಯ,
ವಿಷಯ
ಹೌದು.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು.
ಅನ್ನ ಭಾಗ್ಯ ಸುಳ್ಳ,
ಹೌದು.
ಕ್ಷೀರ ಭಾಗ್ಯ ಸುಳ್ಳ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದು.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರ್ಸ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು ಹೌದು. ಹಾ.
ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಅಂತೇಳಿ ಆಯ್ತು.
ಆಯ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ಆಯ್ತು.
ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹಾ. ಲೇ.
ಇವು ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು ಹೌದು.
ಏನ್ ಹೊಡಿತಾರ?
ಹೊಡಿತಾರಿಪ್ಪ.
ಸೆಲ್ಯೂಟ್ ಹೊಡಿತಾರ.
ಹಾ. ಬರ್ಲೆ.
ಅಣ್ಣ ನೀವು ಸುಮ್ಕೊಂಡ್ರು.
ಏಯ್ ಸಂಕುದ್ರ ಕಾಕ.
ಸ್ವಾತಂತ್ರ್ಯ ತಂದಾವ, ಸ್ವಾತಂತ್ರ್ಯ ತಂದ ಈಗಿನ ಪುರ್ತಕ್ಕೆ ನೀನೇ ಸುಮ್ಕೊಂಡ್ರು ಸ್ವಲ್ಪ.
ಹೌದು.
ಹಾ, ಈಗಿನ ಪುರ್ತಕ್ಕೆ ನೀನೇ ಸದಾ, ಅವರೆಲ್ಲ ಸುಳ್ಳ, ನೀನೇ ಕರೆ, ಸುಮ್ಕೊಂಡ್ರು.
ಹೌದು. ಹಾ.
ಅದಕ್ಕೆ ಇರ್ಲಿ, ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳಿದ್ರ ಅವರು.
ಎಲ್ಲಿ ಹೇಳಿದ್ರು?
ಅದಕ್ಕೆ ಇರ್ಲಿ, ನನಗ ಬಹಳ ಸಂತೋಷ ಅನಿಸ್ತು.
ಹೆಂಗ್ರಿ?
ಇವ್ರು ಬಹಳ ಶಾಣೆ ಆಗ್ಯಾರ ಅಂತೇಳಿ ನನಗ ಅನಿಸಿತ್ತು.
ಆದ್ರೂ ಏನೋ.
ಒಂಜರ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ಮಾತಂದಿದ್ದೆ ನಾನು.
ಹೌದು.
ಇವ್ರು ಯಾವಾಗ ನನ್ನ ಮನಿತನ ಹೋದ್ರ ನೋಡು, ಇವ್ರ ಬುದ್ಧಿ ನನಗ್ ಗೊತ್ತಾಯ್ತು.
ಇವ್ರ ಬುದ್ಧಿ ಮೊಳಕಾಲ್ ತಳಗಿ.
ನಿನ್ನ ಜಗತ್ತಿನೊಳಗ ನಿನ್ನಟ್ಟು ಶಾಣೆನೇ ಯಾರು ಇಲ್ಲ ಅನ್ನೋದು ಗೊತ್ತಾಯ್ತು ನನಗೆ.
ಹೌದು ಹೌದು.
ಯಾವಾಗ ನನ್ನ ಮನಿತನ ಹೋಗಿದ್ ನೋಡು, ನಿನ್ನಟ್ಟು ಶಾಣೆನೇ ಯಾರು ಇಲ್ಲ.
ಹಾ. ಹೌದು ಹೌದು.
ಒಂದ್ ಮಾತು ಹೇಳ್ತೀನಿ ನಾನು, ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಏನ್ರಿ? ಹೌದು.
ಅವ್ರು ಹೇಳಿದ್ರ, ಅವ್ರು ಏ ನೀವು ಅಷ್ಟೇ ಅಲ್ಲ, ನೀವು ಮೇಳದವ್ರು ಅಷ್ಟೇ ಅಲ್ಲ, ನಿಮ್ಮ ಮಾಳಿಂಗರಾಯನ ಮಟ್ಟ ಮನಿ ಎಷ್ಟ್ ಅದಾವ ನೋಡು, ಅಷ್ಟು ಮಂದಿ ಬರ್ರಿ.
ಏನ್ ಹೇಳ್ತಾರ್ರಿ? ಹೌದು. ಹೌದು. ಬರ್ರಿ. ಹಾ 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 ಹಾ. ಹೆಂಗ್ರಿ?
ಏ ಅಣ್ಣ, ನೀ ಸುಮ್ಕೊಂಡ್ರು, ಅವ ಬರ್ಲಿ, ಸುಮ್ಕೊಂಡ್ರು ನೀ.
ಏಯ್ ಏಯ್, ಏನಾಗ್ಯದ ಅವನಿಗೆ? ಕುಂಟಾಗದ ಏನು?
ಇಲ್ಲ, ನಿಮ್ಮ ಆಳಿಂಗ್ರನ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬರ್ರಿ.
ಹೌದಾ, ಹೇಳ್ತಾರೆ.
ಬಿಜ್ಜರಗಿ ಸೋಮಲಿಂಗ ಕಾಕ ಬಿರುಸ ಹಾಡಿ ಭವದಾಗ ಪಡೆದಾನೋ ಬೆಲಿ.
ಬೆಲೆ.
ಇಂಗಳೇಶ್ವರ ಸಿರಸೈಲ್ ಕಾಕ ಕಂಠ ನೋಡಿ ಅಂದ್ರು ಕರ್ನಾಟಕದ ಕೋಗಿಲಿ.
ಕೋಗಿಲೆ ಕೋಗಿಲೆ.
ಶ್ರೀಶೈಲ್ ಕಾಕನ ಕೋತಾಗಿರೇನು?
ಏ ಹೇ.
ಹಾ.
ಏಯ್ ಏ, ಹೊಡೆದೋಗಿರೋ ಅಲ್ಲಿ ನಿನಗೆ. ಒಂದ್ ನಾಲ್ಕು ಬಿಡ್ರಿ ಬಿಡ್ರಿ, ಕುಸಾಲ್ ಬಟ್ಟಿಗೆ ಹೋಲೆ ಕಡೆ.
ಇರ್ಲಿ, ಆಡ್ತೀನಿ ನಾನು, ಆಡ್ತೀನಿ.
ಹೌದು. ಏಯ್, ನಾನು
ಮನೆತನ ಬಂದವ್ರಿಗೆ ಮಾಡ್ರಪ್ಪ ದಾನ, ಧರ್ಮಕ್ಕ ದಯ ತೋರಿ
ಕಾಯ್ತಾನ ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕುಡ್ಬ್ಯಾರೋ ಹಾಳಾಗ್ತಾವ ಒಂದು ದಿನ. ಏ ಮನೆತನ ಬಂದವ್ರಿಗೆ ಮಾಡ್ರಪ್ಪ ದಾನ,
ಧರ್ಮಕ್ಕ ತೋರಿ ಕಾಯ್ತಾನ ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕುಡ್ಬ್ಯಾರೋ ಹಾಳಾಗ್ತಾವ ಒಂದು ದಿನ. ಅಫಜಲ್ಪುರಕ್ಕ ಅಫಜಲ್ಪುರಕ್ಕ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೇಳಿ.
ಇಲ್ಲಿ ಮಾತುಗಳು ಎಂಥವು ಹೇಳ್ಬೇಕಾಗ್ಯದ.
ಎಂತವ್ರಿಪ್ಪ?
ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು, ಪೆಟ್ಟಾಗಂಗಿರಬಾರ್ದು.
ಇರ್ಬೇಕ್ರಿಪ್ಪ, ಇರ್ಬೇಕು. ಹೌದು.
ಗಂಡ ಹೆಂಡತಿ ಇಬ್ರು ಗಂಡಸ್ ಮಕ್ಕಳು ಹುಟ್ಟಿ ಬಂದಿದ್ರು.
ಇಬ್ರೇ.
ಇಬ್ರು.
ಹೌದು.
ಆ ಮಕ್ಕಳು ಹುಟ್ಟದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ಮಕ್ಕಳು ಪರದೇಶ ಅದು.
ಹೌದು.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಹೌದು ಹೌದು.
ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರುಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಇಲ್ಲ ಇಲ್ಲ.
ಪರದೇಶ ಮಕ್ಕಳಿದ್ದು.
ಹೌದು.
ಬಡತನ ಪರಿಸ್ಥಿತಿ ಇತ್ತು.
ಹೌದು.
ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು.
10 ವರ್ಷದ ಹುಡುಗ ಊಟದ ಸಲುವಾಗಿ ಮಂದಿ ಹೊಲ ಮಾಡ್ಲಕತ್ತ.
ಮಾಲಕತ್ರಿಪ್ಪ.
ಮಂದಿ ಹೊಲ.